ಮಂಗಳೂರು ವಿಧಾನಸಭಾ ಕ್ಷೇತ್ರ ಉಳ್ಳಾಲ ತಾಲೂಕಿನ ಇತಿಹಾಸದಲ್ಲಿ ಮೊದಲ ಸರ್ಕಾರಿ ಕಂಬಳವಾಗಿ ಗುರುತಿಸಿಕೊಂಡಿರುವ ನರಿಂಗಾನ ಕಂಬಳವು ಈ ಬಾರಿ ಎರಡನೇ ವರ್ಷದ ನರಿಂಗಾನ ಕಂಬಳೋತ್ಸವ ನರಿಂಗಾನ ಗ್ರಾಮದ ಮೋರ್ಲಬೋಳದ ಲವಕುಶ ಜೋಡುಕೆರೆಯಲ್ಲಿ ಜನವರಿ 13ರಂದು ಬೆಳಗ್ಗೆ 10 ಗಂಟೆಗೆ ಉದ್ಘಾಟನೆಗೊಳ್ಳಲಿದೆ ಎಂದು ಕಂಬಳ ಸಮಿತಿ ಅಧ್ಯಕ್ಷರಾದ ಯುಟಿ ಖಾದರ್ ಹೇಳಿದ್ದಾರೆ. ಶ್ರೀ ಬ್ರಹ್ಮಶ್ರೀ ಉಚ್ಚಲತ್ತಾಯ ನೀಲೇಶ್ವರ ಪದ್ಮನಾಭ ತಂತ್ರಿಯವರು ಕಂಬಳ ಉದ್ಘಾಟಿಸಲಿದ್ದು, ವೇದಮೂರ್ತಿ ವರ್ಕಾಡಿ ಹೊಸಮನೆ ರಾಜೇಶ್ ತಾಳಿತ್ತಾಯರು, ಬೋಳಸಂತ ಲಾರೆನ್ಸರ ದೇವಾಲಯದ ಧರ್ಮಗುರು ರೆವರೆಂಡ್ ಫಾದರ್ ಪೆಟ್ರಿಕ್ ಕೊರೆಯಾ ಸೇರಿದಂತೆ ಎಲ್ಲಾ ಕ್ಷೇತ್ರದ ಗಣ್ಯರ ಉಪಸ್ಥಿತಿಯಲ್ಲಿ ಕಂಬಳ ಉದ್ಘಾಟನೆಗೊಳ್ಳಲಿದೆ.
ಮೊದಲ ಚಿಂತನೆ ಅವರದು. ಒಟ್ಟಿನಲ್ಲಿ ಈ ನರಿಂಗಾನವನ್ನು ಒಂದು ತುಳು ಗ್ರಾಮವಾಗಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಈ ಭಾಗದಲ್ಲಿ 20 ಎಕರೆ ಜಮೀನು ಈಗಾಗಲೇ ಇದೆ. ಈಗಾಗಲೇ ಕಂಬಳಕ್ಕೆ 5 ಎಕರೆಯನ್ನು ಈಗಾಗಲೇ ತಹಸೀಲ್ದಾರರ ಮುಖಾಂತರ ಈಗ ನಮಗೆ ಮೀಸಲಾತಿಯಾಗಿ ಕೊಟ್ಟಿದ್ದಾರೆ. ಇನ್ನೂ 15 ಎಕರೆ ಜಾಗವನ್ನು ಸನ್ಮಾನ್ಯ ಸಭಾಧ್ಯಕ್ಷರು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ತುಳು ಗ್ರಾಮ ಮತ್ತು ಬೇರೆ ಬೇರೆ ಹಳ್ಳಿಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ವಿವಿಧ ರೀತಿಯಲ್ಲಿ ಯಶಸ್ವಿಯಾಗಿ ನಡೆಸಬೇಕಾದ್ರೆ ಇಂಥ ಜಾಗ ಬೇಕಂತೇಳಿ ನಾವು ಇದನ್ನು ಕಾಯ್ದಿರಿಸುವಲ್ಲಿ ಪ್ರಾಮಾಣಿಕವನ್ನು ಪ್ರಯತ್ನವನ್ನು ಮಾಡಿದಂಥ ಸನ್ಮಾನ್ಯ ಸಭಾಧ್ಯಕ್ಷರು. ನಮಗೆ ಈ ಸಲದ ಕಂಬಳದಲ್ಲಿ ನಾವೊಂದು ವಿಶೇಷವಾಗಿ ಸನ್ಮಾನ್ಯ ಶಾಸಕರು ನಮ್ಮ ಸಭಾಧ್ಯಕ್ಷರು ಹೇಳಿದರು.
ಬಹುಶಃ ಇವತ್ತು 13 ಮತ್ತು 14 ತಾರೀಕು ಇವತ್ತು ನಡೀತದೆ. 13ರಂದು ಬೆಳಿಗ್ಗೆ ಇವತ್ತು ಪ್ರಾರಂಭ ಆಗ್ತದೆ. ಈಗಾಗಲೇ ನಮ್ಮ ಅಧ್ಯಕ್ಷ ಮತ್ತು ಕಾರ್ಯದರ್ಶಿ ವಿಚಾರ ಎಲ್ಲ ಕೂಡ ಇವತ್ತು ಹೇಳಿದ್ದಾರೆ. ಇದೊಂದು ಕಂಬಳ ಬಹುಶಃ ಇವತ್ತು ಸಾರ್ವಜನಿಕ ಕಂಬಳ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ಸಾರ್ವಜನಿಕ ಕಂಬಳೋತ್ಸವ. ಯಾಕಂತ ಹೇಳಿದರೆ ಅದನ್ನ ಗೌರವಾಧ್ಯಕ್ಷರಲ್ಲಿ ಅಧ್ಯಕ್ಷ ಪದ ನಾವು ನಾಮಕವಾಸ್ತೆ ಮಾತ್ರ ಅದನ್ನು ನಡೆಸ್ಕೊಂಡು ಹೋಗಲಿಕ್ಕೆ. ಇಲ್ಲಿ ಕಂಪ್ಲೀಟ್ ದುಡಿಯೋ ವರ್ಗ ಮತ್ತು ಸೇರಿಕೊಂಡು ಸಹಕಾರ ಕೊಡಿ ಅಂತ ಹೇಳಿದ್ರೆ ಇಡೀ ಊರಿನ ಸರ್ವ ಜನರು ಕೂಡ, ಎಲ್ಲ ಜಾತಿ, ಎಲ್ಲ ಮತ್ತು ಎಲ್ಲ ವರ್ಗದವರು ಕೂಡ, ಎಲ್ಲ ಧಾರ್ಮಿಕ ಮತ್ತು ಸಂಘ ಸಂಸ್ಥೆಯವರು ಕೂಡ ಸೇರಿಕೊಂಡು ನಡೆಸಲ್ಪಡುವಂಥ ಇದು ಸಾರ್ವಜನಿಕರ ಇವತ್ತು ಕಂಬಳವಾಗಿ ಲವಕುಶ ಕಂಬಳ ಇವತ್ತು ಎದ್ದು ನಿಂತಿದೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಒಂದು ಕಂಬಳ ಉತ್ಸವದಲ್ಲಿ ಸೌಹಾರ್ದತೆ ಮತ್ತು ಊರ ಪ್ರತಿ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸು.